ನಾಯಿಗಳು ಕೂಡ ಈ ರೀತಿ ಬದುಕೋದಕ್ಕೆ ಇಷ್ಟಪಡಲ್ಲ, ನಾಯಿಗಳು ಕೂಡ ಇಂಥ ಜಾಗದಲ್ಲಿ ಮಲಗೋದಿಲ್ಲ. ಸಂಬಂಧಿಕರೆಲ್ಲ ಗಂಟಿದ್ರೆ ಮಾತ್ರ ಬರೋದು. ತಾಳಿ ಎಂತೆಂಥ ವಿಡಿಯೋಗಳನ್ನ, ಯಾವ್ದಾದ್ರು ಬೇಡದಿರೋಂಥ ವಿಡಿಯೋಗಳನ್ನ ಲಕ್ಷಾನುಗಟ್ಟಲೆ ವ್ಯೂಸ್ ಮಾಡ್ತಿರಲ್ಲ, ಅದೆಲ್ಲ ಮುಖ್ಯವಾಗಿ ಈ ತರದ ವಿಡಿಯೋಗಳು ಶೇರ್ ಆಗೋದ್ರಿಂದ ಮುಂದಿನ ಯುವ ಪೀಳಿಗೆಗೆ ಒಂದಷ್ಟು ಮೆಸೇಜ್ ತಲುಪುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನೆಲಮಂಗಲದಲ್ಲಿರ್ತಕ್ಕಂಥ ರೂಪಾ ಥಿಯೇಟರ್ ಹತ್ರ ನಾನು ಬಂದಿದ್ದೀನಿ. ಸೊ ಭಾಳ ಬೇಜಾರಾಗುತ್ತೆ ನಿಜವಾಗ್ಲೂ. ನೋಡಿ, ಒಬ್ರು ತಾತ ಯಾವ ಥರ ಒಂದು ದುರ್ಸ್ಥಿತಿಲಿ ಬದುಕ್ತಾ ಇದ್ದಾರೆ ಅಂದರೆ, ಕನಿಷ್ಠ ಪಕ್ಷ ನಾವು ಯಾ ಈ ಥರ ಹೇಳ್ಬೇಕಾ ಹೇಳ್ಬಾರ್ದಾ ಗೊತ್ತಿಲ್ಲ. ನಾಯಿಗಳು ಕೂಡ ಈ ರೀತಿ ಬದುಕೋದಕ್ಕೆ ಇಷ್ಟಪಡಲ್ಲ, ನಾಯಿಗಳು ಕೂಡ ಇಂಥ ಜಾಗದಲ್ಲಿ ಮಲಗೋದಿಲ್ಲ. ಸೊ ನನ್ನ ಅನಿಸಿಕೆ ಇದು. ಮನುಷ್ಯನಿಗೆ ಇವತ್ತು ಎಂಥ ಒಂದು ದುರ್ಸ್ಥಿತಿ ಬರ್ತಾ ಇದೆ ಅಂದರೆ, ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನಾಯಿಗಿಂತ ಕಡೆಯಾಗಿ ಮನುಷ್ಯ ಬದುಕ್ತಾ ಇದ್ದಾನೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಆ ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡಲ್ಲ, ಮನುಷ್ಯ ಮನುಷ್ಯನಿಗೆ ಆಗಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಆ ಕ್ರೂರ ಕ್ರೂರತ್ವ ಮತ್ತೊಂದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಲ್ಲಿ ಸಾಕಷ್ಟು ದಿನಗಳಿಂದ ಇಲ್ಲಿ ಒಬ್ರು ವ್ಯಕ್ತಿ ಮಲಗ್ತಾ ಇರೋದನ್ನ ಗಮನಿಸಿ ಸ್ಥಳೀಕರೆಲ್ಲ ಕಾಲ್ ಮಾಡಿ, ಆ ಈ ತರ ವ್ಯಕ್ತಿ ಮಲಗ್ತಾ ಇದ್ದಾನೆ, ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿದ್ರು. ಸರ್ ಬನ್ನಿ, ಇಲ್ಲಿ ಎಷ್ಟು ದಿನಗಳಿಂದ ಮಲಗ್ತಾ ಇದಾರೆ ಅವರು?
ಸರ್, ಇಲ್ಲಿ ಆಗಲೇ ಸುಮಾರು ಒಂದು ಐದು ವರ್ಷದಿಂದ ಮಲಗಿ ಐದು ವರ್ಷದಿಂದ.
ಐದು ವರ್ಷದಿಂದ ಮಲಗ್ತಾ ಇದಾರೆ.
ಅವರೆಲ್ಲ ಮುಂಚೆ ಎಲ್ಲ ಚೆನ್ನಾಗಿ ಓಡಾಡ್ತಿದ್ರು, ಎಲ್ಲ ಅವಾಗೆಲ್ಲ ಚೆನ್ನಾಗಿದ್ರು.
ಹಾ ಹಾ
ಇಲ್ಲಿ ಸ್ವಲ್ಪ ಸ್ಥಳದಲ್ಲಿ ಬಿದೋಗ್ಬಿಟ್ರು, ಕಣ್ಣು ಎಲ್ಲ ಏನು ಕಾಣ್ತಿರ್ಲಿಲ್ಲ.
ಹಾ ಹಾ
ಅವ್ರ ರಿಲೇಷನ್ ಯಾರು ಸ್ವಲ್ಪ ಏನೂ ಇಲ್ಲ, ಯಾರು ಇಲ್ಲ.
ಹಾ
ಆದ್ರಿಂದ ನಾವು ನಮ್ಮ ಕಾಂತಣ್ಣವರು ಅವರು ಎಲ್ಲ ಸ್ನೇಹಿತರು ಎಲ್ಲ ಸೇರಿ ನಮ್ಮ ಕಾಂತಣ್ಣರೇ ಇರೋದು.
ಹಾ ಬನ್ನಿ ಸರ್. ಹಾ ಸರ್, ಇವಾಗ ಅವ್ರು ಇರೋ ಪರಿಸ್ಥಿತಿ ನೋಡ್ತಾ ಇದ್ರೆ ನಾವೆಲ್ಲ ಮನುಷ್ಯರಲ್ವಾ ಸರ್?
ಹೌದು ಸರ್, ಸತ್ಯ.
ನಾವು ಮನುಷ್ಯರಾಗಿರೋದ್ರಿಂದ ನಾವು ಮನುಷ್ಯರಿಗೆ ಸಹಾಯ ಮಾಡ್ಬೇಕಾ?
ಹೌದು, ಸಹಾಯ ಮಾಡ್ಲಿಲ್ಲ ಅಂದ್ರೆ ನಮ್ದು ಮನುಷ್ಯ ಜನ್ಮನೇ ಇಲ್ಲ ಸರ್. ಇಲ್ಲ ಇಲ್ಲ
ಜನ್ಮನೇ ಇಲ್ಲ ಅಲ್ವಾ? ಸೊ ಈ ತರ ಬದುಕೋದನ್ನ ನೋಡಿದ್ರೆ ನಮಗ್ ಖುಷಿ ಆಗತ್ತಾ?
ಇಲ್ಲ ಸರ್, ಇಲ್ಲ ಇಲ್ಲ, ದುಃಖ.
ತುಂಬ ದುಃಖ ಸರ್.
ಹಾ, ಈಗ ಇವ್ರಿಗೆ ಯಾರು ವಾರಸುದಾರ ಇಲ್ಲ, ಸಂಬಂಧಿಕರು ಯಾರು ಇಲ್ಲ.
ಹೌದೌದು, ಹೌದು.
ಸೊ ಈ ತರ ಒಂದು ದುರ್ಸ್ಥಿತಿಲಿ ಅವರು ತಲುಪಿದ್ದಾರೆ. ಇಲ್ಲೆಲ್ಲ ಸುಮಾರು ಜನ ಸೇರಿದ್ದಾರೆ, ನೋಡ್ಬೋದು ನೀವು. ಆ ಬಹಳ ಬೇಜಾರಾಗತ್ತೆ, ಬಹಳ ನೋವಾಗತ್ತೆ. ನಾನೇನ್ ಹೇಳ್ತೀನಿ ಅಂದ್ರೆ, ಈ ಸಮಾಜದಲ್ಲಿ ಸಾಕಷ್ಟು ಜನ ಈ ರೀತಿ ಅನಾಥರು, ಬೀದಿ ಬೀದಿಯಲ್ಲಿ ಒಂದ್ ತುತ್ತು ಅನ್ನ ಇಲ್ಲದೆ ನರಳಾಡುವಂಥ ವ್ಯಕ್ತಿಗಳಿದ್ದಾರೆ. ಆ ಆ ವ್ಯಕ್ತಿಗಳಿಗೆಲ್ಲ ನಾವು ಆ, ಕನಿಷ್ಠ ಪಕ್ಷ ಕೊನೆಗಾಲದಲ್ಲಿ ಅವರನ್ನ ಬಾಯಿಗೆ ನೀರ್ ಬಿಡೋ ಕೆಲಸ ಆದ್ರೂ ನಮ್ಮಿಂದ ಆಗ್ಬೇಕು, ನಮ್ಮಿಂದ ಕೈಲಾದಷ್ಟು ಸಹಾಯ ಸಿಗ್ಬೇಕು ಅವ್ರಿಗೆ. ಸೊ ಹೀಗಾಗಿ ನಾನು ನೆಲಮಂಗಲ ಹತ್ರ ಬಂದಿದ್ದೀನಿ. ಯಾವ ಊರು?
ಒಂದು ನಿಮಿಷ ಸರ್.
ಕೊಡಿ, ನೀರು ಕುಡೀರಿ, ಕೊಡಿ ಕೈ. ಒಂದು ವಿಡಿಯೋ ನೋಡಿದಷ್ಟು ಈಸಿನ ಕೆಲಸ ಇದು?
ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ
ಹಾ, ಮಾತಾಡ್ದಷ್ಟು ಈಸಿನಾ ಸರ್ ಇದು? ಹಾ, ಇವ್ರು ನೋಡಿ ಸರ್, ನಿಮಗೆ
ಆಗಲ್ಲ ಬನ್ನಿ ಸರ್, ಸುಮ್ಮನೆ ಮಾತಾಡೋದು.
ಸರ್, ಯಾರು ಮಾಡಲ್ಲ ಸರ್. ಅದಕ್ಕೆ ನಾವು ನಿಮ್ಮನ್ನ ಇಷ್ಟಪಡೋದು ಸರ್.
ನೋಡಿ ಎಷ್ಟು ದಿನಗಳಾಗಿದೆಯೋ ಗೊತ್ತಿಲ್ಲ ಅವ್ರು ಸ್ನಾನ ಮಾಡಿ, ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ ಒಂದು ಒಳ್ಳೆ ಊಟ ಮಾಡಿ.
ಹೌದು ಸರ್, ಲೆಕ್ಕನೇ ಇಲ್ಲ ಸರ್.
ಅವ್ರು ಊಟನೇ ಮಾಡಿಲ್ಲ ಸರ್, ಪಾಪ ಊಟ ಈಗ ಕೇಳ್ತಾರೆ ನೋಡಿ ಸರ್.
ಮೂರು ದಿನ. ಏನ್ ಹೆಸರು ತಾತ? ನರಸಿಂಹಮೂರ್ತಿ. ಮಕ್ಳಿದಾರ? ಮದ್ವೆನೇ ಆಗಿಲ್ಲ. ಸಂಬಂಧಿಕರು ಇದಾರ? ಸಂಬಂಧಿಕರು ಇದಾರ? ಸಂಬಂಧಿಕರೆಲ್ಲ ಗಂಟಿದ್ರೆ ಮಾತ್ರ ಬರೋದು. ತಾಳಿ ಸಾಕಾ?
ಹಾಂ, ಕೊಡಿ.
Pant shirt.
ಏಯ್ ಬೇಡ, ಅಲ್ಲೇ
ಬೇಡ ಬಿಡೋಣ, ಚೇಂಜ್ ಮಾಡ್ತೀವಿ. ಅಯ್ಯೋ,
ಅಲ್ಲೇ.
ಹೇಳ್ಬೋದಾ ತಾತ? ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಯಾವ ತರ ಒಂದು ದುರ್ಸ್ಥಿತಿಯಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ, ನೀವೇ ಥಿಂಕ್ ಮಾಡಿ, ಯೋಚನೆ ಮಾಡಿ. ಈ ತರ ವಿಡಿಯೋಗಳನ್ನ ಯಾಕೆ ಶೇರ್ ಮಾಡಬೇಕು ಅಂದ್ರೆ, ಮಾನವೀಯತೆ ಇರುವಂಥವ್ರು, ಮನುಷ್ಯತ್ವ ಇರುವಂಥವ್ರು ಈ ವಿಡಿಯೋ ಶೇರ್ ಮಾಡಿದ್ರೆ ಕನಿಷ್ಠ ಪಕ್ಷ ನಮ್ಮ ಸಮಾಜದಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ, ಯುವ ಜನತೆಯಲ್ಲಿ ಒಂದು ಅರಿವು ಮೂಡಿಸುವಂತ ಕೆಲಸ ಆಗತ್ತೆ. ಎಂತೆಂಥ ವಿಡಿಯೋಗಳನ್ನ, ಯಾವ್ದೋ ಬೇಡದಿರೋಂಥ ವಿಡಿಯೋಗಳನ್ನ ಲಕ್ಷಾನುಗಟ್ಟಲೆ ವ್ಯೂಸ್ ಮಾಡ್ತಿರಲ್ಲ, ಅದೆಲ್ಲ ಮುಖ್ಯವಾಗಿ ಈ ತರದ ವಿಡಿಯೋಗಳು ಶೇರ್ ಆಗೋದ್ರಿಂದ ಮುಂದಿನ ಯುವ ಪೀಳಿಗೆಗೆ ಒಂದಷ್ಟು ಮೆಸೇಜ್ ತಲುಪುತ್ತೆ, ಈ ತರ ಮನುಷ್ಯರಿಗೆ ನಾವು ಕೂಡ ಸಹಾಯ ಮಾಡ್ಬೇಕು, ಮಾಡ್ಬೋದು ಅಂತ. ಸೊ ನೋಡಿ, ನಾವೆಲ್ಲ ಮನುಷ್ಯರಲ್ವಾ ಸರ್? ಹಾ.
ಏನಿಲ್ಲ, ಪುಣ್ಯ ಪುಣ್ಯ ಕೆಲಸ.
ಅಮ್ಮ, ಪುಣ್ಯ ಕೆಲಸ ಅಂತೀರಾ? ಎಲ್ಲಿ ಸಿಗುತ್ತೆ ಪುಣ್ಯ? ಮೇಲ್ ಸಿಗುತ್ತೆ. ಅಂಗಡಿಲಿ ಸಿಗಂಗಿದ್ರೆ ಎಲ್ಲ ತಗೊಂಡ್ಬಿಟ್ಟಿರೋರು ಅಲ್ವಾ?
ಹ್ಞೂ, ಮೇಲೇನೆ
ಹಾ,
ಒಳ್ಳೇದಾಗ್ತದೆ ಬಿಡು ಪಾಪ.
thank you.
ಹತ್ತು ವರ್ಷ ಆಗಿ ನಾನೇನು ಕೊಡ್ತಾಯಿದ್ದೋ, ಇವ್ರು ಕೊಡ್ತಾಯಿದ್ದೋ, ಹದಿನೈದು ದಿವಸದ ಕೊಡ್ತಾಯಿಲ್ಲ. ಏನು ತಿನ್ನೋದಿಲ್ಲ, ಏನಿಲ್ಲ ಪಾಪ.
ನಮಸ್ತೆ ಅಣ್ಣ, ಚೆನ್ನಾಗಿ ನೋಡ್ಕೊಂಡ್ರಣ್ಣ ಒಂದ್ಸರಿ.
ಚೆನ್ನಾಗಿ ಅಂದ್ರೆ ಹೆಂಗೆ ಏನ್ ಗೊತ್ತಾ
ಯಾರು ಇಲ್ಲ ಅಣ್ಣ, ಯಾವ ಯಾವ ಊರಿಂದ ಬಂದು ಸೇರ್ಕೊಂಡಿತ್ತು ತಾತ ಗೊತ್ತಿಲ್ಲ ಅಣ್ಣ.
ಪುಣ್ಯ ಬಂದಿದೆ ಅಣ್ಣ ನಿಮಗೆ. ಹಾಂ,
ಹಿಂಗ ಗುರುತು ಪರಿಚಯಕ್ಕೆ ಬಂದಲ್ಲಿ ಸೇರ್ಕೊಂಡ್ಬಿಡ್ತಾವ ತಾತ.
ನೋಡಿ ಅಮ್ಮ, ನಾನು ಏನ್ ಮಾಡ ಈಗ ಈಗ
ಆ ನಾವು ಒಂಚೂರು ಊಟ ಎಲ್ಲ ಕೊಡ್ತಿದ್ದೋ, ಕೂಗೋದು.
ಅಕ್ಕ ಅಕ್ಕ ಅಂತ ಹೇಳ್ತಾ ಇರೋದು ಅವರು
ಹ್ಞೂ,
ಈಗ ನಾನು ಏನ್ ಮಾಡ್ಬೋದು ಅವ್ರಿಗೆ?
ಪಾಪ.
ಏನ್ ಮಾಡ್ತೀಯಲ್ಲ ನಿನಗ್ ಸೇರಿದ್ದು.
ಊಟ ಕೊಡ್ಬೋದು,
ಹ್ಞೂ
ಊಟ ಕೊಡ್ಬೋದು
ಬಟ್ಟೆ ಕೊಡ್ಬೋದು,
ಹ್ಞೂ
ಅಷ್ಟಲ್ಲಿ ಅಷ್ಟಲ್ಲಿ
ಮನೆ ಕಣಕ್ ಜಾಗ ಕೊಡ್ಬೋದು. ಅದನ್ನ ಹೊರತುಪಡಿಸಿ ಏನ್ ಮಾಡ್ಬೋದು? ನಾನ್ ದೇವರ ಅಲ್ಲ ತಾನೆ,
ಅದೇ
ಅಲ್ಲ ಇಲ್ಲ.
ಮನುಷ್ಯ. ಸೊ ಇಲ್ಲಿ ಸಾವಿರಾರು ಜನ ಮನುಷ್ಯರಿದ್ದಾರೆ.
ಹೌದು ಹೌದು.
ಆ ತರ ಒಂದು ದುರ್ಸ್ಥಿತಿಲಿ ಇದ್ರು ಕೂಡ ಯಾರು ನೋಡಕ್ ಮುಂದೆ
ಯಾರು ಮಾಡಲಿಲ್ಲ.
ಹ್ಞೂ, ಬರ್ಲಿಲ್ಲಣ್ಣ,
ಬರಲ್ಲ, ಬರಲ್ಲ,
ಬಂದಿಲ್ಲಪ್ಪ, ನಾವು ಹೇಳಿವ.
ಯಾರು ಬರಲ್ಲಣ್ಣ. ನಾವು ಸುಮಾರು ಜನ ಕೇಳ ಬಸ್ ಸ್ಟ್ಯಾಂಡ್ಗೆಲ್ಲ
ಯಾರು ಬರಲ್ಲ.
ಎಷ್ಟು ಜನಕ್ಕೆ ಹೇಳಿದ್ದು?
ಹೇಳ್ಕೊಂಬಂದೋ ನಾವು, ಬಸ್ ಸ್ಟ್ಯಾಂಡಾಗ ಇರೋರ್ಗೆಲ್ಲ ಹೇಳ್ಕೊಂಬಂದೋ.
ಹಾ, ಈಗ ನಾನೇನ್ ಹೇಳ್ತೀನಿ ಗೊತ್ತಾ, ನಾವಿವತ್ತು ಚೆನ್ನಾಗಿದೀವಿ, ಒಳ್ಳೆ ಬಟ್ಟೆ ಹಾಕ್ತಾ ಇದೀವಿ, ಹೇಳೋದು ಒಳ್ಳೆ ಬಟ್ಟೆ ಹಾಕ್ತಿದೀವಿ, ಒಳ್ಳೆ ಊಟ ಮಾಡ್ತಾ ಇದೀವಿ.
ಹ್ಞೂ, ಹೌದು ಹೌದು.
ನಮ್ಗೆ ಯಾವ ತರ ಪರಿಸ್ಥಿತಿ ಬರುತ್ತಾ ಗೊತ್ತಾ ಅಲ್ವಾ?
ಹೌದು, ಆ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದಣ್ಣ, ಆ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು ಪಾಪ.
ಹ್ಮ್
ಒಂದು ಒಂದ್ ಯಾತೆ ಪಟ್ಟು ಬಿಡ್ತೈತೆ ಅಂದ್ರೆ ತಾತ ಇದ್ದಿದ್ದೋಗ್ಬಿಟ್ಟೈತಣ್ಣ, ಇದು ಪೂರ್ತಿ ಇಲ್ಲ ತಾತಂಗೆ.
ಉಮೇಶಣ್ಣ ಉಮೇಶ್ ಅಣ್ಣನ ಹೋಟ್ಲಿಗೆ ಬರೋದು ಸರ್. ಹ್ಞೂ, ಮಾಂಸನೂ ಬೇಕಾ? ಏನು ಊಟ ಮಾಡಿ ತಾತ ಅಂತ, ಏನು ಮಾಡಿದ್ದು?
ಪೋಸ್ಟ್ ಆಫೀಸಿನ ದುಡ್ಡು ತಂದು ನಮ್ಗೆಲ್ಲ ಹೇಳೋದು ತಾತ, ದುಡ್ಡು ಬಂದೈತೆ ಹೋಗ್ರಮ್ಮ ಹೋಗ್ರಮ್ಮ ಅಂತ ಹೇಳೋದು ಪಾಪ.
ಮಾಂಸ ಮಾಡಿದ್ದು, ಬಿರಿಯಾನಿ ಮಾಡಿದ್ದು ಅಂತ. ನಮ್ಮ ಮನೆಗೆ ಯಾವಾಗ ಮಾಡಿದ್ದು ಅವ್ರಿಗೆ ಫಸ್ಟ್ ಕೊಡೋದು.
Thank you ಅಮ್ಮ, thank you, ಒಳ್ಳೇದಾಗ್ಲಿ. ಹಾ.
ಉಮೇಶ್ ಅಣ್ಣರ ಹೋಟ್ಲಿಗೆ ಬರೋದು, ತಿಂದು ಬರೋದು, ನೀರು ಕೊಡಮ್ಮ ಅನ್ನೋದು ಕೊಡಿವ್ ನಾನು.